ಖಂಡಿತ ಇವತ್ತು ನಾವು ಇಲ್ಲಿ ಖಂಡಿತ ಸಂತೋಷದಿಂದ ಬಂದಿಲ್ಲ ಅತ್ಯಂತ ಬೇಸರದಿಂದ ಬಂದಿದ್ದೇವೆ ನಮಗೆ ಬೆಂಗಳೂರಲ್ಲಿ ಒಂದು ಬಂದು ಇಂಥ ಪ್ರತಿಭಟನೆ ಮಾಡುವಂತ ಒಂದು ಕೆಟ್ಟ ಕಾಲ ಬರ್ತಾ ಅಂತ ನಾವು ಜೀವಮಾನದಲ್ಲಿ ಯಾವತ್ತೂ ಇಳಿಸಿಲ್ಲ ಇದು ನಮ್ಮ ಊರಲ್ಲಿ ಯಾವುದೋ ಒಂದು ಗೌರ್ಮೆಂಟ್ ಕಾಲೇಜ್ ಆಗಬೇಕು ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು ಅಥವಾ ನಮ್ಮ ಶಿರಾಡಿ ಘಾಟಿ ಆಗಬೇಕು ಅಥವಾ ಆಗೊಂಬೆ ಘಾಟೆ ಆಗಲಾಗಬೇಕು ಅಥವಾ ಇನ್ನೊಂದು ರೈಲು ಅಗಲಾಗಿ ಒಂದು ಹತ್ತು ರೈಲು ಬರಬೇಕು ಅನ್ನೋದನ್ನ ಉದ್ದೇಶ ಇಟ್ಕೊಂಡು ಬಂದಿದ್ರೆ ನಮ್ಗೆ ಇವತ್ತು ಸಂತೋಷ ಪಡ್ತಿದ್ದೆವು ಇದು ಅಲ್ಲ ಎಲ್ಲವನ್ನು ಬಿಟ್ಟು ನಾವೆಲ್ಲ ನಮ್ಮ ಹಿರಿಯರು ನಮ್ಮ ಪೂರ್ವಜರು ಯಾವತ್ತಿಂದ ಈ ಹಿಂದೂ ಧರ್ಮದ ಧಾರ್ಮಿಕತೆಯನ್ನು ಆಚರಿಸಿಕೊಂಡು ಅಥವಾ ಮಾಡಿಕೊಂಡು ಬಂದಿದ್ದಾರೆ ಅಥವಾ ಇಡೀ ರಾಜ್ಯದಿಂದ ದೇಶದಿಂದ ಪ್ರಪಂಚದಿಂದ ನಮ್ಮೂರಿಗೆ ಬೇರೆ ಬೇರೆ ದೇವಾಲಯಕ್ಕೆ ನಮ್ಮ ಧರ್ಮಸ್ಥಳ ಇರ್ಬೋದು ಸುಬ್ರಹ್ಮಣ್ಯ ಇರ್ಬೋದು ಕೊಲ್ಲೂರು ಮುಖಾಮಿಕ ಇರ್ಬೋದು ಅಥವಾ ಶ್ರೀಕೃಷ್ಣ ಪರಮಾತ್ಮರ ದೇವಸ್ಥಾನ ಇರ್ಬೋದು ಅತ್ತೂರು ಈಗಾಶಿ ಇರ್ಬೋದು ಅಥವಾ ಮಂಗಳೂರಿನ ದರ್ಗಾ ಇರ್ಬೋದು ಹೀಗೆ ಬೇರೆ ಬೇರೆ ಕಾರಣದಿಂದ ಜನಗಳು ನಮ್ಮ ಜಿಲ್ಲೆಗೆ ನಮ್ಮ ಊರಿಗೆ ಬರ್ತಾರೆ ಆದರೆ ಇವತ್ತು ವಿಪರ್ಯಾಸ ಹಾಗೆ ನಮ್ಮ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬಗ್ಗೆ ಎಲ್ರಿಗೂ ಗೊತ್ತಿದೆ ಕಾರ್ಕಳ ಎಷ್ಟೊಂದು ಶಾಂತಿಯ ತೋಟವಾಗಿತ್ತು ಅಥವಾ ಭಗವಾನ್ ಬಾಹುಬಲಿ ಅತ್ಯಂತ ಎತ್ತರದ ಬಾಹುಬಲಿ ಒಂದು ದೇಶಕ್ಕೆ ಅಥವಾ ಈ ಪ್ರಪಂಚಕ್ಕೆ ಸಂತೋಷ ಕೊಟ್ಟ ಬಾಹುಬಲಿಯ ಮೂರ್ತಿ ಇರುವ ನಮ್ಮ ಒಂದು ಅತ್ಯಂತ ಸುಂದರವಾದ ತಾಲೂಕು ರಾಜಕೀಯವಾಗಿ ನೋಡುದಾದ್ರೆ ನಮ್ಮ ಡಾಕ್ಟರ್ ವೀರಪ್ಪ ಮೊಯ್ಲಿ ಅವರು ಸುಮಾರು ಆರು ಸಲ ಶಾಸಕರಾಗಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ದೇಶದ ಮಂತ್ರಿಯಾಗಿ ಸಿಇಟಿ ಮೂಲಕ ಈ ದೇಶದ ಗಮನ ಸೇರಿದವರು ಇವತ್ತು ನೋಡ್ತಾ ಇದ್ದೇವೆ ನಾಶಿ ಆಗ್ತದೆ ನೀಟಿನ ಬಗ್ಗೆ ನಾವು ಪೇಪರ್ ಅಲ್ಲಿ ಎಲ್ಲ ನೋಡ್ತಾ ಇದ್ದೇವೆ ಮಕ್ಕಳು ಇಷ್ಟೆಲ್ಲ ಕಷ್ಟಪಟ್ಟು ಓದಿದ ನಂತರ ಈ ನೀಟಲ್ಲಿ ತಿರುಚಿ ಇವತ್ತವರ ಒಂದು ಬದುಕನ್ನೇ ಕಳೆದುಕೊಳ್ಳುವಂತ ಅಥವಾ ಒಂದು ಡೋಲಾವ ಒಂದು ವಾತಾವರಣ ನೋಡ್ತಾ ಇದ್ದೇವೆ ಆಗಿನ ಕಾಲಘಟ್ಟದಲ್ಲಿ ಸಿಇಿ ಎಂಬ ಸಿಸ್ಟಮ್ ಅನ್ನು ತಂದು ಈ ದೇಶಕ್ಕೆ ಅಥವಾ ಎಲ್ಲ ಬಡವರು ಇವತ್ತು ಅಯ್ಯೋ ನಾನೊಂದು ಸೇರಿ ಇವತ್ತೊಬ್ಬ ಇಂಜಿನಿಯರ್ ಆಗಿದ್ದೇವೆ ಅಂದ್ರೆ ಅದಕ್ಕೆ ವೀರಪ್ಪ ಮೊಯ್ಲಿ ಅವರ ಆಶೀರ್ವಾದ ಅಂತ ಹೇಳಿಕ್ಕೆ ನಾವು ಸಂತೋಷ ಪಡ್ತೇವೆ ಬಂಧುಗಳೇ ಆ ನಂತರ ರಾಜಕೀಯವಾಗಿ ಏನೊಂದು ದೊಡ್ಡ ಕುಟುಂಬದಲ್ಲಿ ಹುಟ್ಟದಿದ್ರು ಈ ಒಂದು ಉಳುವ ಹೊಡೆ ಎಂಬ ಒಂದು ಆ ಇಂದಿರಾ ಗಾಂಧಿ ಅವರ ಕಾನೂನು ಬಂದಾಗ ನಮ್ಮೆಲ್ಲರ ನಾಯಕರಾದ ದಿವಂಗತ ಗೋಪಾಲ್ ಭಂಡಾರಿ ಅವರು ವೀರಪ್ಪ ಮೊಯ್ಲಿ ಅವರ ಹಿಂದುಗಡೆ ಇತ್ತುಕೊಂಡು ಈ ರಾಜ್ಯದಲ್ಲಿ ನಮ್ಮ ಕ್ಷೇತ್ರವನ್ನು ನಾಲ್ಕು ಸಾರಿ ಪ್ರತಿನಿಧಿಸಿ ಎರಡು ಸಲ ಶಾಸಕರಾಗಿ ವಿಧಾನಸಭೆಯಲ್ಲಿ ತನ್ನ ಸ್ಪಷ್ಟವಾದ ಧ್ವನಿಯನ್ನು ಹೆಚ್ಚಿದ ಗೋಪಾಲ್ ಭಂಡಾರಿ ಅವರು ರಾಜಕೀಯ ಮಾಡಿದಂತ ನಮ್ಮ ಸುಂದರವಾದ ತಾಲೂಕು ಕಾರ್ಖಳ ತಾಲೂಕು ಅಂತ ಹೇಳಿ ಸಂತೋಷ ಪಡ್ತೇನೆ ನಂತರ ಬಂದ ಹೌದಾ ಇಂದಿರಾ ಗಾಂಧಿ ಅವರ ಸಮೇತ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ತನ್ನ ರಾಜಕೀಯವನ್ನು ಪುನಸಾರಿ ರಾಜಕೀಯ ಧರ್ಮವನ್ನು ಕಂಡುಕೊಂಡಂತ ಊರು ಹೋದ್ರೆ ಅದಕ್ಕೆ ಕಾರ್ಕಳದ ಸೇರ್ತದೆ ಅಂತ ಹೇಳಿ ಸಂತೋಷ ಪಡ್ತೇನೆ ಆದರೆ ಇಂದಿನ ದುರಂತವನ್ನು ನೀವೆಲ್ಲ ಅವಲೋಕಿಸಬೇಕು ಸುಮಾರು ಇಪ್ಪತ್ತು ವರ್ಷ ಹಿಂದೆ ಬಂದ ಸುನೀಲ್ ಕುಮಾರ್ ಅವರು ಕಾರ್ಖಾನೆ ಜನತೆಗೆ ಏನು ಕೊಟ್ಟೆ ಅಂತ ಸಲ ಬರವರ್ಸ್ಬೇಕು ಎಲ್ಲರ ಜೀವನದಲ್ಲಿ ಒಂಥರ ಗೆಸ್ಟ್ ಆಗಿ ಬಂದು ಹೋಗುದು ಎಲ್ಲರಿಗೂ ದೇವರ ಒಂದು ಅವಕಾಶ ಕೊಡ್ತಾರೆ ಬಂದು ನಾವು ಏನು ಒಳ್ಳೆ ಕೆಲಸ ಮಾಡ್ತಾ ಅದು ಮಾತ್ರ ಉಳಿತದೆ ಏನು ಟೆಂಪರರಿಗಾಗಿ ಮಾಡಿದ್ರೆ ಅದು ಅವ್ರ ಹಿಂದೆ ಹೋಗ್ತದೆ ಇವತ್ತು ಮಹಿಳೆಯರು ಇರ್ಬೋದು ಗೊಪ್ಪಲ್ ಬಂಡಾರ ಇರೋದು ನಾವು ಪುನರಪಿ ಪುನರಪಿ ಯಾಕೆ ನೆನೆಸ್ಕೊಂಡು ಅಂದ್ರೆ ಅವರು ಒಳ್ಳೆಯ ಕೆಲಸ ಅವರ ಹಿಂದೆ ಇದೆ ಅದೇ ಇವತ್ತು ಸುನೀಲ್ ಕುಮಾರ್ ಅವರು ಇಪ್ಪತ್ತು ವರ್ಷದಿಂದ ಕಾರ್ಕಲೆ ಜನರ ಎಲ್ಲರ ಭಾವನೆಯನ್ನು ಗೆದಡುವಂತ ಕೆಲಸವನ್ನು ಮಾಡಿದ್ದಾರೆ ಪ್ರತಿಯೊಂದು ಹಂತದಲ್ಲಿ ಸುರಿಗೆ ಬಂದು ಸುಚತಾ ಶಕ್ತಿ ಕೊಲೆ ಅಂತ ಶುರು ಮಾಡಿದ್ರು ಒಂದು ಉಪ್ರಿಯಲ್ಲಿ ಕೇವಲ ಸುಚತಾ ಶಕ್ತಿಯ ಕೊಲೆಯನ್ನು ಇಟ್ಕೊಂಡು ಎಂಎಲ್ ಎ ಸುನೀಲ್ ಕುಮಾರ್ ತದನಂತರ ಪ್ರತಿ ಒಂದು ಚುನಾವಣೆ ಬಂದಾಗ ಒಂದೇ ಕೊಲೆ ಒಂದೇ ದೇವಸ್ಥಾನ ಒಂದೇ ದೇವಸ್ಥಾನ ಏನಾದರೂ ಧರ್ಮದ ಹೆಸರಲ್ಲಿ ಯಾವಾಗ್ಲೂ ಇಡೀ ವಿಷಯ ವ್ಯವಸ್ಥೆಯನ್ನು ಕೊಲೆಗೇರಿಸುವವರು ಸುನೀಲ್ ಕುಮಾರ್ ಅದಕ್ಕೆ ಪೂರಕವಾಗಿ ಇಷ್ಟು ಮಾತನಾಡಿದ ನಮ್ಮ ಅಲ್ಲಿ ನಾಯಕರು ಎಲ್ಲ ವಿಚಾರವನ್ನು ಸವಿಸ್ತಾರವಾಗಿ ಹೇಳಿದ್ರು ನಾನು ಪುರೇಲಭೆಯನ್ನು ಪ್ರಸ್ತಾಪಿಸಲಿಕ್ಕೆ ಹೋಗುದಿಲ್ಲ ನಮ್ಮ ಅತ್ಯಂತ ಬೇಸರ ಅಂದ್ರೆ ಕಾರ್ಕಳ ನಮ್ಮಲ್ಲಿ ಹೆಣ್ಣು ಒಂದು ಡ್ಯಾಮ್ ಆಯಿತು ಸುಮಾರು ನೂರು ನಲವತ್ತು ಕೋಟಿ ಡ್ಯಾಮ್ ನಮ್ಮ ಜಿಲ್ಲೆಯ ಒಂದು ಒಂದು ಟ್ರಾಂಗ್ಲರ್ ಶೇಪ್ ಅಲ್ಲಿ ಈಚಿಂದ ಇನ್ನ ಇರ್ಬೋದು ಈಚಿನ ಈದ್ ಇರ್ಬೋದು ಆಚೆಯಿಂದ ಬೆಳಗ್ಗೆ ಇರ್ಬೋದು ಅಂತ ಸುಂದರವಾದ ತಾಣದಲ್ಲಿ ನಮ್ಮ ಹೆಣ್ಣು ಒಂದು ಒಂದು ಕೇಂದ್ರೀಕೃತವಾದ ಜಾಗ ಅಲ್ಲೊಂದು ಡ್ಯಾಮ್ ನೂರ ನಲವತ್ತು ಡ್ಯಾಮ್ ಮಾಡಿ ಜಗತ್ತಿನಲ್ಲಿ ಇರಲಿರ್ಲಿಕ್ಕೆಲ್ಲ ಡ್ಯಾಮಿನ ಮೇಲೆ ನೀರು ಇಲ್ಲ ಕೆಳಗೆ ನೀರು ಇದೆ ಕೇವಲ ಜನರು ನೋಡ್ಲಿಕ್ಕೋಸ್ಕರ ತಮ್ಮ ಸೇತುವೆಯಲ್ಲಿ ನಿಂತ್ಕೊಂಡು ನೋಡ್ಬೇಕಂತ ಮಾಡಿದ್ದಾರೆ ಅಲ್ಲಿ ಎಲ್ಲೆಲ್ಲೂ ಡ್ಯಾಮ್ ಮಾಡಿದ್ರು ಈಗ ಬಂಟ್ವಾಳದಲ್ಲಿ ಮಿಥುನ್ ರೋಗಲಿದ್ದಾರೆ ಬಂಟವಾಳದಲ್ಲಿಂಟು ನೋಡು ಬಿದ್ರೆ ಉಂಟು ಒಂದು ಡ್ಯಾಮ್ ನೋಡಿದ್ರೆ ಏಳರಿಂದ ಎಂಟು ಕಿಲೋಮೀಟರ್ ಹತ್ರ ಬೇರೆ ಕ್ಯಾಶ್ಮೇ ಏರಿಯಾದಲ್ಲಿ ನೀರು ನಿಲ್ಬೇಕು ಅದು ಜನರಿಗೆ ಕುಡಿಲಿಕ್ಕೆ ಇರ್ಬೋದು ವ್ಯವಸಾಯಕ್ಕೆ ಇರ್ಬೋದು ಎಲ್ಲದಕ್ಕೆ ಈ ಅದು ಇನ್ನು ಶಿವ ಇನ್ನೊಂದು ಸಲ ಟೈಮ್ ಆಗುವುದಿಲ್ಲ ನಾವೆಲ್ಲ ವಂಚಿತರಾದೆವು ಆ ನಂತರ ಆದ ಆರು ಗಿಟ್ಟಿನ ಹಗರಣ ಸುಬೋದೇ ಸುಬೋಧವರು ಸುಮಾರು ಸಲ ಅದನ್ನು ಪ್ರಸ್ತಾಪಿಸುತ್ತಾರೆ ನಮ್ಮ ನಗರಸಭಾ ಸದಸ್ಯರ ಸುಬೋಧವರು ಈ ಬಗ್ಗೆ ತುಂಬಾ ಹೋರಾಟವನ್ನು ಮಾಡಿದ್ದು ತದನಂತರ ಪರಶುರಾಮ ತೀಂಬಾಕಿಯ ಬಗ್ಗೆ ಇರಬಹುದು ಏನದು ದೇವಸ್ಥಾನದಲ್ಲಿ ಅದು ಒಂದು ಕಟ್ಟುಪಾಡಿದೆ ಇದು ಒಂದು ಮಂಡಲದಲ್ಲಿ ಆಗಬೇಕು ಎರಡು ಮಂಡಲ ಇಪ್ಪತ್ತಾರು ದಿವಸ ಆಗಬೇಕು ನಲವತ್ತೆಂಟು ದಿವಸ ಆಗಬೇಕು ಮೂರು ತಿಂಗಳಲ್ಲಿ ಆಗ್ಬೇಕಂತ ಇಲ್ಲಿ ಯಾವ ದೇವಸ್ಥಾನವೂ ಇರಲಿಲ್ಲ ಕೋವಲ ಹುವಿಕಲ್ ಬೆಟ್ಟ ಬೈದೂರು ತಾಲೂಕಿನ ಎರಲಪಾಡಿ ಗ್ರಾಮದ ಉವಿಕಲ್ ಬೆಟ್ಟದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ಅನ್ನು ಮಾಡೋ ಬಗ್ಗೆ ತರಾಚುರಿ ಮೇಲೆ ಚುನಾವಣೆ ಬರ್ತದೆ ಅದರ ಮೊದಲು ಮಾಡಿ ಎಲ್ಲ ನಾನು ಮಾಡಿದ ಪಾಪವನ್ನು ತೋಳ್ಕೊಳ್ಬೇಕಂತ ಮಾಡಿದ ಒಂದು ಹುನ್ನಾರವೇ ಬಿಟ್ಟು ಇದು ಯಾವುದೇ ಒಂದು ಪ್ರವಾಸೋದ್ಯಮ ತಾಣ ಮಾಡಲಿಕ್ಕೆ ಸುನೀಲ್ ಕುಮಾರ್ ಹೊಟ್ಟದಲ್ಲ ಅಂತ ಎಲ್ಲರಿಗೂ ಸ್ಪಷ್ಟವಾದ ಸಂದೇಶ ಇದೆ ಎಲ್ಲರಿಗೂ ಗೊತ್ತಿದೆ ಆದರೆ ಎದುರು ಬಂದು ಯಾರು ಮಾತಾಡ್ಲಿಲ್ಲ ಯಾಕಂದ್ರೆ ಅವರು ಎಲ್ಲರನ್ನು ಅಲ್ಲಿ ಅವರ ಎಲ್ಲ ಪ್ರಮೇವನ್ನ ರಾಜಕೀಯ ಶಕ್ತಿ ಇರ್ಬೋದು ಅವರ ದುಡ್ಡಿನ ಶಕ್ತಿ ಇರಬಹುದು ಅದರ ಮೂಲಕ ಯಾರನ್ನು ಮಾತನಾಡೋದಕ್ಕೆ ಬಾಯಿ ಮುಚ್ಚುವಂತ ಒಂದು ಕೌಶಲ್ಯ ಹೊರತ್ರ ಇದೆ ಇವತ್ತು ಮಂಗಳೂರಿನ ಉಸ್ತುವಾರಿ ಸಚಿವರಾಗಿರುವಾಗ ಇಂದ ಹಿಂದೆ ಸಚಿವರಾಗಿರುವಾಗ ಅವರು ಮಾಡಿದ ಭ್ರಷ್ಟಾಚಾರವನ್ನು ಹೀಗೆ ನನ್ನ ಮಂಗಳೂರಿನ ಪಂಜ ಬಂಧುಗಳು ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಇನ್ನು ಎಳೆ ಎಳೆ ಆಗಿ ಒಂದೊಂದು ಹೊರಗೆ ಬರ್ತದೆ ಹೊರಶುರಾಮನ ಥೀಮ್ ಪಾರ್ಕ್ ಅನ್ನು ನೀವು ನೋಡಿ ಇಲ್ಲಿ ಮಂಗಳೂರು ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗುವ ನೋಡಿ ಅಲ್ಲಿ ಕೆಂಪೇಗೌಡರ ಮೂರ್ತಿ ಇದೆ ಅದು ನಾವು ನೋಡುವಾಗ ಕಾರಲ್ಲಿ ಇಳಿದು ನೋಡುವಂತಾಗ್ತದೆ ಅದರಿಂದ ಇವತ್ತು ನಾವು ಹೋದರೆ ಚೆನ್ನಮ್ಮನ ಮೂರ್ತಿ ಮಾಡಿದರೆ ಮೂರು ವರ್ಷದಲ್ಲಿ ಕಂಚಿನ ಮೂರ್ತಿ ಆ ಶಿವರಾಜ ಶಿವಾಜಿ ಮಹಾರಾಜರ ಮೂರ್ತಿ ಇದೆ ಮೈಸೂರಲ್ಲಿ ವಿಶ್ವೇಶ್ವರ ಮೂರ್ತಿ ಇದೆ ಇವರು ಜಗತ್ತಿನಲ್ಲಿ ಏನು ಇಲ್ಲದನ್ನು ಮಾಡ್ಲಿಕ್ಕೆ ಹೋಗಿಲ್ಲ ಯಾವುದೇ ಜಗತ್ತಿನಲ್ಲಿ ಇಲ್ಲದ ಏನು ಮ್ಯಾಜಿಕ್ ಮಾಡ್ಲಿಕ್ಕೆ ಹೋಗಿಲ್ಲ ಕೇವಲ ಹದಿನೈದು ಟನ್ ಮೂವತ್ತು ಮೂವತ್ತು ಮೂರು ಅಡಿಯ ಒಂದು ಕಂಚಿಯ ಮೂರ್ತಿಯನ್ನು ಮಾಡಿ ಇಷ್ಟೆಲ್ಲ ಪ್ರಭೆಗಳನ್ನು ಮಾಡುವ ಏನು ಅವಶ್ಯಕತೆ ಇತ್ತು ಇದರ ಹಿಂದೆ ಇರುವುದು ಕೇವಲ ಚುನಾವಣೆ ಚುನಾವಣೆ ಬಿಟ್ಟು ಬೇರೆ ಏನಿಲ್ಲ ಎಲ್ಲ ಅಧಿಕಾರಿಗಳನ್ನು ಎದುರಿಸಿ ಅವರನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಜಿಲ್ಲಾಧಿಕಾರಿಗಳನ್ನು ಹಿಡಿದು ಎಲ್ಲ ಕೆಲಸ ಇರೋದ ಅದಕ್ಕೆ ಸರಿಯಾಗಿ ನಮ್ಮ ಉಡುಪಿಯಲ್ಲಿ ನಿರ್ಮಿತಿ ಕೇಂದ್ರ ಇದೆ ಅಕ್ಕ ನಿಮ್ಮಲ್ಲಿ ನನ್ನ ಮನವಿ ನೀವು ನಮ್ಮ ಸಚಿವರಾಗಿದ್ದೀರಿ ತಾವು ಬರುವಾಗ ನಾವು ಅವು ಇಟ್ಕೊಂಡಿದ್ದೆವು ನಮ್ಮಲ್ಲಿ ಒಂದು ಚೆನ್ನಮ್ಮ ವೀರ ಚೆನ್ನಮ್ಮ ಬಂದಿರಂತ ನೀವು ನಿರ್ಮಿತಿ ಕೇಂದ್ರವನ್ನು ಕೂಡಲೇ ಸಸ್ಪೆಂಡ್ ಮಾಡಬೇಕು ಅವನು ಮಾಡಿ ಅಂತಲ್ಲ ನೀವು ಒಂದು ವಾರದೊಳಗೆ ಕ್ರಮ ಕೇಳಿಕೊಂಡು ಅವನನ್ನು ಸಸ್ಪೆಂಡ್ ಮಾಡಿ ಯಾಕಂದ್ರೆ ಜಿಲ್ಲೆಯಲ್ಲಿ ಮಾಡುವ ಎಲ್ಲ ನಮ್ಮ ಭ್ರಷ್ಟಾಚಾರಕ್ಕೆ ಮೂಲ ಕಾರಣ ನಿರ್ಮತಿ ಕೇಂದ್ರದಲ್ಲಿ ಪ್ರಸ್ತಾವಿಸಿದ್ದೇವೆ ಯಾವುದೇ ಒಂದು ಕಾರ್ಯಗತ ಆಗಲಿಲ್ಲ ಮುಂದಿನ ಜನ ಆಗ್ಬೇಕಂತ ನಮ್ಮ ಆಗ್ರಹ ನಿಮ್ಮ ಮೂಲಕ ಹೇಳ್ತೇವೆ ನೀವಿರುವಾಗ ನಮ್ಮ ಎಲ್ಲ ಜನರಿಗೆ ರಕ್ಷಣೆ ಆಗ್ಬೇಕು ಧರ್ಮ ದೇಶ ಈಗ ನೋಡಿ ನಮ್ಮಲ್ಲಿ ಹತ್ತೂರು ಚರ್ಚ್ ಮತ್ತೆ ಒಂದು ಪರ್ಪಲ್ ಗುಡ್ಡ ವಿಷಯವನ್ನು ತೆಗೆದು ಮಾತಾಡ ಯಾಕೆ ಮಾತಾಡ್ತಾರೆ ಅಂದ್ರೆ ಮುಂದಿನ ಚುನಾವಣೆಗೆ ಯಾವ ಅಜೆಂಡಾ ಅದು ನಮ್ಮ ಕಾರ್ಖಾನೆಯಲ್ಲಿ ಇದನ್ನು ಸೌಹಾರ್ದಯುತವಾಗಿ ತಾವು ನಿಂತು ಎಲ್ಲವನ್ನು ಸರಿ ಮಾಡಿಕೊಂಡು ಹೋಗಬೇಕು ಎಲ್ಲ ನಮ್ಮ ಬಂಧುಗಳು ಒಟ್ಟಿಗೆ ಬದುಕು ನಮ್ಮ ಕಾರ್ಖಾನೆ ತಾಲೂಕಿನಲ್ಲಿ ಅದಕ್ಕೆ ಪುನರ್ಭೆ ಅವಕಾಶ ಕೊಡಬಾರದು ಎಲ್ಲರನ್ನು ವಿಶ್ವಾಸ ತಗೊಂಡು ಅದನ್ನು ಸವಾರ್ದ ಬಗೆಹರಿಸಿ ಎಲ್ಲರೂ ಒಟ್ಟು ಹೋಗುವ ಮಾಡಬೇಕು ಇವರು ಕೇವಲ ಮೂರು ತಿಂಗಳಲ್ಲಿ ಈ ಒಂದು ಮೂರ್ತಿ ಮಾಡಲಿಕ್ಕೆ ಎಲ್ರಿಗೂ ಸ್ನಾರ್ ಹೋದೆವು ಫಂಕ್ಷನ್ ಗೆ ಯಾಕಂದ್ರೆ ನಮ್ಮ ಊರಿನಲ್ಲಿ ಯಾರು ಫಂಕ್ಷನ್ ನಮ್ಮ ಹೆಮ್ಮೆ ಅದು ಅದು ನೋಡಿದಾಗ ಅಲ್ಲಿ ಒಬ್ಬರು ನಮ್ಮ ಮಹಿಳೆ ಯಾರವರು ಲೇಡಿ ಉಪವಾಸ ಕಿತ್ಕೊಂಡವರು ದಿವ್ಯಾ ನಾಯ್ಕ್ ದಿವ್ಯಾ ನಾಯಕ್ ಮತ್ತೆ ನಮ್ಮ ವಿವೇಕ ಶೆಟ್ಟಿ ಎಲ್ಲ ಇವರ ಕರ್ಮಕಾಂಡ ಹೊರಗೆ ಬಂತು ಯಾಕಂದ್ರೆ ನಾವು ಕಾಂಗ್ರೆಸ್ ಕಾಂಗ್ರೆಸ್ನವರು ಯಾಬ್ರು ಮಾಡಿದ ತಪ್ಪನ್ನು ಹುಡುಕುವುದು ಕಮ್ಮಿ ನಾವು ಸರಿ ಮಾಡುವವರಿಗೆ ಪ್ರೋತ್ಸಾಹಿಸ ಬಿಡ್ತೇವೆ ಇನ್ನೊಬ್ಬರು ಮಾಡಿದ ತಪ್ಪನ್ನು ಹುಡುಕುವ ಕೆಲಸ ನಾವು ಮಾಡಲಿಕ್ಕೆ ಹೋಗ್ಲಿಲ್ಲ ಮುಂಚೆಯಿಂದ ನಮ್ಮ ನಾಯಕರ ರಾಹುಲ್ ಗಾಂಧಿ ಇರ್ಬೋದು ಇಂದಿರಾ ಗಾಂಧಿ ಇರ್ಬೋದು ಅವರನ್ನು ಕಲಿಸಿ ಕೊಡ್ಲಿಲ್ಲ ಆದ್ರೆ ಇನ್ನೊಬ್ರು ಹೇಳಿದ ನಂತರ ಕಣ್ಣು ಮುಚ್ಚಿ ಕೂತ್ಕೊಂಡವ್ರು ರಾವಲ್ಲ ಇವರೆಲ್ಲ ಭ್ರಷ್ಟಾಚಾರವನ್ನು ಬನ್ನಿ ಹೇಳಿದ ಬರುವಾಗ ಹನ್ನೊಂದು ಕೋಟಿ ಐದು ಲಕ್ಷ ರೂಪಾಯಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆದ ಈ ಒಂದು ಖಾತೆ ಯಾಕಂದ್ರೆ ನಿನ್ನ ಮುಖ್ಯಮಂತ್ರಿಯವರು ಮನೆಗೆ ಹೋದ ಕೇಳಿದ್ರು ನಾನು ಹನ್ನೊಂದು ಕೋಟಿ ಅಂತ ಹೇಳಿದೇನಪ್ಪ ಅವ್ರು ಏನು ಆರು ಎಪ್ಪತ್ತೈದು ಕೂಗ್ತಾನಲ್ಲ ಅಂತ ಹೇಳಿದ್ರು ಸರವನಿ ಕೂಗುದೇ ಅಭ್ಯಾಸ ನೀವೇನಿಲ್ಲ ಹನ್ನೊಂದು ಕೋಟಿ ಐದು ಲಕ್ಷ ರೂಪಾಯಿ ಅಡ್ಮಿನಿಸ್ಟ್ರೇಟಿವ್ ಅನುಮೋದನೆ ಆಗಿದೆ ಆರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಬೇರೆ ಬೇರೆ ಇಲಾಖೆಯಿಂದ ಬಂದದ್ದು ಎಲ್ಲ ಸಮೀವರ ಇದೆ ನಮ್ಮ ವಿನಂತಿ ಇಷ್ಟೇ ಸುನೀಲ್ ಕುಮಾರ್ ಏನಾದ್ರೂ ಸ್ವಲ್ಪ ಗೌರವ ಘನತೆ ಇದ್ರೆ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಬೇಕು ಇದರ ಹಿಂದೆ ಯಾರ್ಯಾರ ಅಧಿಕಾರಿಗಳು ಶಾಮೀಲಾಗಿದ್ದಾರಾ ಅವರೆಲ್ಲ ಬಂಧಿಸೋ ಅಥವಾ ಅವರಿಗೆ ಅವರ ಬಗ್ಗೆ ಕ್ರಮ ಕೈಗೊಳ್ಳುವ ಕೆಲಸವನ್ನು ನಮ್ಮ ಉಸ್ತುವಾರಿ ಸಚಿವ ಮೇಡಮ್ ಮೂಲಕ ಆಗ್ಬೇಕನ್ನು ನಾವು ಆಗ್ರಹವನ್ನು ಮಾಡ್ತಾ ಇವತ್ತು ಬಹಳ ಬೇಜಾರಾಗಿದೆ ನಮ್ಮೆಲ್ಲ ಹೋರವರು ಪಾಪ ಬೆಂಗಳೂರಿಗೆ ಬರೆದವರು ಏನಾದ್ರೂ ವಿಷಯ ಇಟ್ಕೊಂಡು ಬರ್ತಾರೆ ಒಂದು ಶಾಪಿಂಗ್ ಉಂಟು ಅಥವಾ ಇನ್ನೇನಾದ್ರೂ ಒಳ್ಳೆ ಕೆಲ್ಸಕ್ಕೆ ಬರ್ತಾರೆ ಇವತ್ತು ಈ ಕೆಲಸಕ್ಕೆ ನಾವೆಲ್ಲ ಇಲ್ಲಿ ಬರುವ ಕೆಲಸ ಆಗಿದೆ ಮುಂದಿನ ದಿನಗಳಲ್ಲಿ ಯಾವತ್ತು ನಮ್ಮ ಸೌತ್ ಕೇಂದ್ರ ಉಡುಪೆಯಲ್ಲಿ ಈ ಕೆಲಸ ಆಗ್ಬಾರ್ದು ಅನ್ನೋ ನನ್ನ ವಿನಂತಿ ಯಾರೇ ರಾಜಕೀಯ ಬಂದ್ರು ಅವರು ಕೆಲಸ ಮಾಡಿದನ ಹೇಳಿ ಅಥವಾ ಅವರ ವಿಷಯನೇ ಹೇಳಿ ರಾಜಕೀಯ ಅಂತ ಧಾರ್ಮಿಕ ಭಾವನೆ ತೊಂದರೆ ಕೊಟ್ಟು ಮಾಡಬಾರ್ದು ಅದರಿಂದ ಸುನಿಲ್ ಕುಮಾರ್ ಈ ಒಂದು ಕರ್ಮಕಾಂಡದ ಬಗ್ಗೆ ಸವಿಸ್ತಾರದ ಅನುವಾರ ಆಗಿ ಅವರಿಗೆ ಒಂದು ಈ ಬಗ್ಗೆ ಶಿಕ್ಷೆ ಆಗುವ ಕೆಲಸ ಆಗ್ಬೇಕಂತ ಹೇಳುತ್ತಾ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಎಲ್ಲ ಮಿತ್ರರಿಗೆ ನನ್ನ ವಂದನೆ ಸಲ್ಲಿಸ್ತಾ ಮುಂದೆ ಮೇಡಮ್ ಸಹ ಮಾತಾಡ್ಲಿಕ್ಕಿದ್ದಾರೆ ಹಾಗೆ ನಮ್ಮ ಸುಮಾರು ನಾಯಕರು ಈ ಬಗ್ಗೆ ಸುಧಾರು ಇದ್ದಾರೆ ಮಿತ್ರರು ರೈವರು ಇದ್ದಾರೆ ಇವರೆಲ್ಲ ತಮ್ಮ ಭಾವನೆಯನ್ನು ವ್ಯಕ್ತಪಡಿಸ್ಲಿಕ್ಕಿದ್ದಾರೆ ಅಂತ ಹೇಳುತ್ತಾ ಇಲ್ಲಿ ಬಂದವ ಎಲ್ಲರಿಗೂ ನನ್ನ ವಂದನೆ ಒಂದು ನನ್ನ ಮಾತು ನಿಂದಿಸ್ತೇನೆ ಜಾ